ಅಸ್ಥಿಪಂಜರ ಸಿಕ್ಕಿದ್ದು ವಯಸ್ಸಾದಂತವರು, ಕೊಡಗಿನ ಮೂಲದವರು, ವಾಕಿಂಗ್ ಸ್ಟಿಕ್ ಇತ್ತು ಅಂತ ಹೇಳ್ತಾರೆ. ಎಸ್, ಸಿಕ್ಕಿರಬೇಕು. ಮತ್ತು ಅವರು ಮಕ್ಕಳು ಕೂಡ ಅದನ್ನ ಮಡಿಕೇರಿ ಸೋಮವಾರಪೇಟೆಯವರು ಅಕ್ನಾಲೇಜ್ ಮಾಡಿದ್ದಾರೆ, ಹೌದು ನಮ್ಮ ತಂದೆ ಹೋಗಿದ್ರು ಅಂತ ಹೇಳಿ. ಇಲ್ಲಿ ಪ್ರಶ್ನೆ ಬರೋದು, ಆ ಬಂಗ್ಲೆ ಗುಡ್ಡೆಗೆ ಪೊಲೀಸರು ಹತ್ತಬೇಕಾದ್ರೆ ಮತ್ತೆ ಸೋಗೋ ಟೀಮ್ನವ್ರು ಹತ್ತಬೇಕಾದ್ರೆ ಜಾರಿ ಬಿದ್ದಿದ್ದಾರೆ ರೀ. ವಾಕಿಂಗ್ ಸ್ಟಿಕ್ ಅವ್ರು ಹೇಳ್ತಾರೆ, 2 ಸಾರಿ ಸ್ಟ್ರೋಕ್ ಆಗಿತ್ತು ಅಂತ ಹೇಳ್ತಾರೆ ಅವ್ರ ಮಗ, ಅವರ ಚಿರಂಜೀವಿ ಅವರು ಸೋಮವಾರಪೇಟೆಯಿಂದ.
ಭಾನುವಾರ ಅವರಿಗೆ BP ಇತ್ತು, ಶುಗರ್ ಹೈ ಇತ್ತು, ಮತ್ತು ದೃಷ್ಟಿ ದೋಷ ಇತ್ತು. ಇದಕ್ಕೆಲ್ಲ ಅವರು ಚೆಕಪ್ಗೆ ಹೋಗ್ತಾ ಇದ್ರು ತಿಂಗ್ ತಿಂಗ್ ಅವರು ಮಾಮೂಲು ಅವರು.
ಸರ್, ಇವಾಗ ಬಂಗ್ಲೆಗುಡ್ಡೆಯಲ್ಲಿ ಒಂದು ID card ಸಿಕ್ಕಿದೆ. ಆ ID ಕಾರ್ಡಲ್ಲಿ ಅದು ಅವರು ಅಯ್ಯಪ್ಪ ಅಂತ ಇದೆ.
ಅಯ್ಯಪ್ಪ.
ಅಯ್ಯಪ್ಪರು ನಿಮ್ಗೆ ಏನಾಗಬೇಕು ಸರ್?
ನಮ್ಮ ತಂದೆ ಆಗಬೇಕು ಅವರು.
ಏನಾಗ ಅದು?
ಕೆಲವರು ಮುಕ್ತಿಗೋಸ್ಕರ ಹೋಗೋದು, ಮುಕ್ತಿ ಕೇಂದ್ರಗಳಿವೆ ಕೆಲವೊಂದು ಕಡೆಗೆ. ಈ ಆತ್ಮಹತ್ಯೆ ಮಾಡ್ಕೊಳ್ತಿರುವಂಥ ರೀತಿಯಲ್ಲಿ ಕೆಲವೊಂದು ಈ ಸೀರೆ, ಆ ನಾಟ್ ಹಾಕಿರೋದು ಇದೆಲ್ಲದೂ ಕೂಡ ಸಿಕ್ಕಿದೆ ಅಂತ ಅದು
ಹೇಳ್ತಾರೆ. 2 ಸಾರಿ ನಮ್ಮ ತಂದೆಗೆ ಸ್ಟ್ರೋಕ್ ಆಗಿತ್ತು, ಏಜ್ 70+ ಇದೆ.
ಧರ್ಮಸ್ಥಳದಲ್ಲಿ ನಡೆದಿರುವ ಅಸಹಜ ಸಾವುಗಳಿಗೆ ಸಂಬಂಧಿಸಿದಂತೆ ತನಿಖೆಯನ್ನ ನಡೆಸ್ತಾ ಇರೋ ಎಸ್ಐಟಿಯ ವಿರುದ್ಧ ಹರಿಹಾಯ್ದಿರೋ ಪಬ್ಲಿಕ್ ಟಿವಿ ಸಂಪಾದಕ ಹಾಗೇನೆ ಮಾಲೀಕರಾಗಿರೋ HR Ranganath ಅವರು ತಪ್ಪು ಮಾಹಿತಿಗಳನ್ನ ನೀಡಿ ಇದೀಗ ಟೀಕೆಗೆ ಗುರಿಯಾಗಿದ್ದಾರೆ. ಗುರುವಾರ ರಾತ್ರಿಯ ಬಿಗ್ ಬುಲೆಟಿನ್ ವೇಳೆ ರಂಗನಾಥ್ ಮಾಡಿರೋ ಟೀಕೆಗಳು ಎಸ್ಐಟಿಯ ತನಿಖೆಯ ವಿರುದ್ಧ ಅಸಹನೆಯನ್ನ ಹೊರಹಾಕಿದೆ. ರಂಗನಾಥ್ ಅವರು ಯಾರ ಪರ ವಕಾಲತನ್ನ ವಹಿಸ್ತಾ ಇದ್ದಾರೆ ಅಂತ ನೂರಾರು ಜನ ಸೋಷಿಯಲ್ ಮೀಡಿಯಾಗಳಲ್ಲಿ ಪ್ರಶ್ನೆ ಮಾಡ್ತಾ ಇದ್ದಾರೆ. ಎಸ್ಐಟಿಗೆನೇ ಆಜ್ಞೆ ಕೊಡೋ ರೀತಿಯಲ್ಲಿ ಮಾತನಾಡಿರೋ ರಂಗನಾಥ್ ಎಸ್ಐಟಿಗೆ ಸಂಬಂಧಿಸಿದಂತೆ ಸರ್ಕಾರಿ ಆದೇಶ ಏನಿದೆ, ತನಿಖೆಯ ವ್ಯಾಪ್ತಿ ಏನು ಅನ್ನೋದನ್ನೇ ತಾನು ತಿಳಿದುಕೊಂಡಿಲ್ಲ ಅಂತ ಪರೋಕ್ಷವಾಗಿ ಒಪ್ಕೊಂಡಿದ್ದಾರೆ. ಆದ್ರೆ ನೋಡುಗರನ್ನ ತಪ್ಪು ದಾರಿಗೆ ಎಳೆಯುವಂತೆ ಎಸ್ಐಟಿ ಅಧಿಕಾರಿಗಳು ಪ್ರಾಮಾಣಿಕವಾಗಿ ತನಿಖೆಯನ್ನ ಮಾಡ್ತಾ ಇಲ್ಲ ಅನ್ನುವಂತೆ ಬಿಂಬಿಸೋದಕ್ಕೆ ರಂಗನಾಥ್ ಅವರು ಪ್ರಯತ್ನ ಪಟ್ಟಿದ್ದಾರೆ. ಹಾಗಿದ್ರೆ ರಂಗನಾಥ್ ಅವರು ಹೇಳಿದ್ದೇನು? ಧರ್ಮಸ್ಥಳದಲ್ಲಿನ ಕಥೆಯನ್ನ ಮುಂದುವರಿಸಿದ್ರೆ ನಮ್ಮ ಜೀವನ ನಡೆಯುತ್ತೆ ಅಂತ ಕೆಲವರು ಪ್ರಯತ್ನ ಮಾಡಿದ್ದಾರೆ. ಹಾಗೇನೆ ಪೊಲೀಸರಲ್ಲಿ ಯಾರೋ ಈ ತನಿಖೆಯನ್ನ ಮುಂದುವರಿಸಲಿ ಅಂತ ಬಯಸಿದ್ದಾರೆ. ಅದರಿಂದ ತಮ್ಮ ಲೆವೆಲ್ ಹೆಚ್ಚುತ್ತೆ ಅಂತ ಯೋಚನೆ ಮಾಡಿದೀರಾ? ನನಗೆ ಆ ರೀತಿಯ ಅನುಮಾನ ಅಧಿಕಾರಿಗಳ ಮೇಲೆ ಬರುತ್ತೆ. ತನಿಖೆ ಇದ್ದಷ್ಟು ದಿನ ನನ್ನನ್ನ ಹೋಮ್ ಮಿನಿಸ್ಟರ್, ಚೀಫ್ ಮಿನಿಸ್ಟರ್ ಕರೀತಾರೆ ಅಂತೆಲ್ಲ ಪ್ಲಾನ್ ಮಾಡ್ಕೊಂಡಿದ್ದೀರಾ ಅಂತ ರಂಗನಾಥ್ ಅವರು ಹೀಗೆ ಪ್ರಶ್ನೆ ಮಾಡ್ತಾರೆ.
ಧರ್ಮಸ್ಥಳದಲ್ಲಿ ಕಥೆನ ಮುಂದುವರಿಸ್ತಾ ಇದ್ರೆ ನಮ್ಮ ಜೀವನ ನಡೆಸ್ಬೋದು ಅಂತ ಕೆಲವರು ಹೆಂಗೆ ಪ್ರಯತ್ನ ಮಾಡಿದಾರೋ ಇಷ್ಟಿಷ್ಟು ವರ್ಷದಿಂದ, ಹಂಗೆ ಪೊಲೀಸಲ್ಲೂ ಯಾರೋ ಈ ತನಿಖೆ ಮುಂದುವರಿತಾ ಇದ್ರೆ ನನ್ನ ಲೆವೆಲ್ ರೈಸ್ ಆಗ್ತಿರುತ್ತೆ ಅಂತ ಟ್ರೈ ಮಾಡ್ತಿದ್ದಾರಾ?
ಅವರ ಆಸಕ್ತಿ ಇದ್ದ ಹಾಗೆ ಕಾಣಿಸ್ತದೆ.
ನನ್ಗೆ ಯಾಕೋ ಡೌಟ್ ಬರ್ತಿದೆಯಲ್ಲ ಆ ಥರ ಆಫೀಸರ್ ಮೇಲೆ. ಇದ್ದಷ್ಟು ದಿನ ನನ್ನನ್ನು ಕರೀತಾರೆ, HM, CM, ಯಾರೋ ಸೀನಿಯರ್ಸ್ ಎಲ್ಲ ಕರೀತಾರೆ, ಏನಾಗ್ತಾ ಇದೆ ಅಂತೆಲ್ಲ.
ಹಿಂದಿನ ಕೋರ್ಟ್.
ಹಂಗೇನೋ ಪ್ಲಾನ್ ಇದೆಯಾ?
ಮುಂದುವರೆದು ಅವರದ್ದು ಬುರುಡೆ ಕಥೆಯಾಗಿದ್ರೆ ಇವರ ತನಿಖೆಯೂ ಕೂಡ ಬುರುಡೆ ಆಗ್ತಾ ಇದೆ. ಹೂತು ಹಾಕಿರೋ ಪ್ರಕರಣಕ್ಕೆ ಹೋಗಿರೋ SIT ಅವರು ಮೇಲ್ಮೈಯಲ್ಲಿ ಸಿಕ್ಕ ಬುರುಡೆಗಳನ್ನ ಯಾವ ಆಧಾರದಲ್ಲಿ ತಮ್ಮ ತನಿಖೆ ವ್ಯಾಪ್ತಿಗೆ ಹಾಕಿಕೊಳ್ತಾ ಇದ್ದೀರಿ? ಇದನ್ನ ಸ್ಥಳೀಯ ಪೊಲೀಸರಿಗೆ ಒಪ್ಪಿಸಿ, ಅದು ಅವರ ಜವಾಬ್ದಾರಿ. ಹೂತು ಹಾಕಿರೋದಾದ್ರೆ ಬೇರೆ ವಿಷಯ ಅಂತ ಕಟ್ಟಾಜ್ಞೆಯನ್ನ ಹೊರಡಿಸ್ತಾರೆ. ರೇಪ್ ಮತ್ತು ಮರ್ಡರ್ ಮಾಡಿ ಯಾರಿಗೂ ಗೊತ್ತಾಗಬಾರ್ದು ಅಂತ ಹೂತು ಹಾಕಿದ್ರು ಎಂಬುದರ ತನಿಖೆ ಇದು ಅಂತ ಪ್ರತಿಪಾದಿಸೋ ರಂಗನಾಥ್ ಅವರು ಮೇಲ್ಮೈನಲ್ಲಿ ಸಿಕ್ಕಿರೋದನ್ನೆಲ್ಲ ತನಿಖೆಗೆ ಹಾಕ್ತಾ ಇರೋ ನೀವು ಯಾವ ರೀತಿಯ ಅಧಿಕಾರಿಗಳು? ಇಲಾಖೆಯಲ್ಲಿ ಯಾರು ಹೇಳೋರು ಇಲ್ಲ, ಕೇಳೋರು ಇಲ್ವಾ? ಹೋಮ್ ಮಿನಿಸ್ಟರ್ ಪೋಸ್ಟ್ಮ್ಯಾನ್ ಟೈಪ್ ವರ್ತನೆ ಮಾಡ್ತಾ ಇದ್ದಾರೆ. ಗೃಹ ಇಲಾಖೆಯ PRO ರೀತಿ ಪರಮೇಶ್ವರ್ ಅವರಿದ್ದಾರೆ. ಅವರನ್ನ ಯಾರು ಕೂಡ ಗಣನೆಗೆ ತೆಗೆದುಕೊಂಡಿಲ್ಲ ಅನ್ನೋದು ಸ್ಪಷ್ಟ ಆಗ್ತಾ ಇದೆ. ಇದು ಅತಿ ಆಯ್ತು. 5 ಸ್ಥಳದಲ್ಲಿ ಬುರುಡೆ ಸಿಕ್ಕಿದೆಯಂತೆ, ಅದು ಒಳಗಡೆ ಸಿಗ್ತಾ ಹೊರಗಡೆ ಸಿಗ್ತಾ ಅನ್ನೋದಷ್ಟೇ ಪ್ರಶ್ನೆ. ಇದನ್ನ ತೆಗೆದುಕೊಂಡು ಹೋಗಿ ಸ್ಥಳೀಯ ಪೊಲೀಸರು ಕೊಡಿ. ಒಳಗೆ ಹೋಗಿರೋದು ಸೌಜನ್ಯ, ಅನನ್ಯ, ಇದನ್ನೆಲ್ಲ ಬಿಟ್ಟು ಉಳ್ದೆಲ್ಲವನ್ನ ಮಾಡ್ತಾ ಕೂತಿದ್ದೀರಲ್ಲ. 50 ವರ್ಷಗಳಲ್ಲಿ 10,000 ಮೂಳೆ ಸಿಗುತ್ತೆ. ಭಾರತದ ಒಬ್ಬನೇ ಒಬ್ಬ ಮೂಳೆ ಮ್ಯಾನ್ ಅಧಿಕಾರಿ ಅಂತ ನಿನ್ನ ಫೋಟೋ ಹಾಕಿಸಿ ಪಬ್ಲಿಷ್ ಮಾಡಿಸ್ತೀನಿ. ಏನ್ರಿ ಟೂ ಮಚ್ ಇದು?
ನೀವು ಒಳಗೋಗಿರೋದು ಸೌಜನ್ಯ, ಒಳಗೋಗಿರೋದು ಅನನ್ಯ ತಾನೆ? ನಿಮ್ಮ ಅದನ್ನ ಬಿಟ್ಟು ಉಳಿದಿದ್ದೆಲ್ಲ ಮಾಡ್ತಾ ಕೂತಿದ್ದೀರಲ್ಲ. ಹಂಗಾರಲ್ಲ 50 ವರ್ಷದಲ್ಲಿ ಒಂದು 10,000 ಮೂಳೆ ಸಿಕ್ಕತ್ತೆ. ಇಂಡಿಯಾಸ್ ಓನ್ಲಿ ಮೂಳೆ ಮ್ಯಾನ್ ಆಫೀಸರ್ ಅಂತ ನಿಮ್ ಫೋಟೋ ಹಾಕಿಸ್ಬಿಟ್ಟು ಒಂದಿನ ಪಬ್ಲಿಷ್ ಮಾಡಿಸ್ತೀನಿ. ಏನ್ರಿ ಟೂ ಮಚ್ ಇದು.
ಕೆಲವು ಅಧಿಕಾರಿಗಳು ಆಟ ಆಡ್ತಾ ಇದ್ದಾರೆ ಅಂತ ಅನಿಸ್ತಾ ಇದೆ ಅಂತ ತಮ್ಮ ಅಸಹನೆಯನ್ನ ಹೊರಹಾಕ್ತಾರೆ. ವಿಠಲ್ ಗೌಡ ಏನೋ ಹೇಳಿಕೆ ನೀಡಿದ್ದಾರೆ, ಅವರಿಗೆ ಹೇಳೋ ಹಕ್ಕಿದೆ. ಆದ್ರೆ ಮೂಲ ಕೇಸ್ನಲ್ಲಿ ಮೂಳೆ ತಂದಿದ್ದು ಯಾಕೆ ಅಂತ ಮೊದಲು ಹೇಳಿ. ಅದೇ ಬುರುಡೆಯನ್ನ ಚಿನ್ನಯ್ಯನ ಮೂಲಕ ತಂದು ಕೋರ್ಟ್ಗೆ ಸಲ್ಲಿಸಿದ್ದು ಯಾಕೆ? ಇಲ್ಲಿ ಕ್ರಮ ಆಗಬೇಕು. ಇದನ್ನ SIT ಮಾಡ್ತಾ ಇಲ್ಲ. SIT infiltrate ಆದಂತೆ ಕಾಣ್ತಾ ಇದೆ. ಆಲ್ ರೈಟ್, ನಿಮ್ಮದು ಎಷ್ಟು ದಿನ ಜೀವ ಇದೆ ನೋಡೋಣ ಅಂತ ಹೇಳಿ ಮುಂದಿನ ವಿಷಯಕ್ಕೆ ಹೋಗ್ತಾರೆ.
ಆ ವಿಠಲ್ ಗೌಡ ಮೇಲೆ ಒಂದು ಕೇಸ್ ಆಗಿದೆ, ಇನ್ನೊಂದು ಹೊಸ ಕೇಸ್ ಕೊಟ್ಟಿದ್ದಾರೆ ಯಾರೋ ಒಬ್ರು. ನನ್ನ ಪಾಯಿಂಟ್, ವಿಠಲ್ ಗೌಡ ಹೊಸಾದ್ ಏನು ಬೇಕಾದ್ರೂ ಹೇಳ್ಬೋದು, ಅವ್ರು ಹೇಳೋದಕ್ಕೆ ಅವ್ರಿಗೆ ಹಕ್ಕಿದೆ. ಹೇಳಿ, ಮೂಲ ಕೇಸಲ್ಲಿ ಅವ್ರ ಮೇಲೆ ಕ್ರಮ ಏನು ಫಸ್ಟ್ ಹೇಳಿ. ಬುರುಡೆ ತಂದಿದ್ದಿದ್ದು ಯಾಕೆ? ಅದೇ ಬುರುಡೆಯನ್ನ ಇದೇ ಬುರುಡೆ ಏನೋ ಮರ್ಡರ್ ಆಗೋಗಿದೆ ಅನ್ನೋ ತರ ತಂದು ಚಿನ್ನಯ್ಯನ ಮೂಲಕ ಅದನ್ನು ಹಾಜರುಪಡಿಸಿದ್ ಯಾಕೆ? ಕೋರ್ಟ್ಗೆ ತೋರಿಸಿದ್ ಯಾಕೆ? ಕ್ರಮ ಹ್ಯಾಸ್ ಟು ಹ್ಯಾಪನ್ ಫಸ್ಟ್. ಅಲ್ಲಿ ಬೇರೆ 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 ವಿಚಾರ ಬೇರೆ ತಗೊಳ್ಳಿ. ಅವ್ರು ದೂರನ್ನ ಯಾರು ಬೇಡ ಅಂದ್ರೆ ಅದು ಮಾಡ್ತಾ ಇಲ್ಲ SIT.
ಅದು ಕಟ್ಟಿದ ಕಥೆ ಮರೆ ಮಾಚಿ ಇನ್ನೇನೋ.
SIT infiltrate ಆದಂಗಿದೆ. ಹಾಂ, ಆಲ್ ರೈಟ್, ನಿಮ್ಗೆ ಇನ್ನೂ ಎಷ್ಟು ದಿನ ಜೀವ ಇದೆ ಅಂತ ನೋಡೋಣ.
ಹಾಗಿದ್ರೆ ರಂಗನಾಥ್ ಪ್ರತಿಪಾದನೆಯಲ್ಲಿ ನಿಜ ಇದೆಯಾ? HR Ranganath ಅವರು ಸರ್ಕಾರದ ಆದೇಶವನ್ನೇ ಸರಿಯಾಗಿ ಓದ್ಕೊಂಡಿಲ್ಲ ಅನ್ನೋದು ಅವರ ಮಾತುಗಳಿಂದಾನೇ ಸ್ಪಷ್ಟ ಆಗುತ್ತೆ. ಧರ್ಮಸ್ಥಳದ ವ್ಯಾಪ್ತಿಯಲ್ಲಿ ಕಳೆದ 20 ವರ್ಷಗಳಿಂದ ನಾಪತ್ತೆಯಾಗಿರೋ ಮಹಿಳೆಯರ ಮತ್ತು ವಿದ್ಯಾರ್ಥಿನಿಯರ ಪ್ರಕರಣಗಳು, ಅಸ್ವಾಭಾವಿಕವಾದ ಸಾವು ಅಥವಾ ಕೊಲೆ ಪ್ರಕರಣಗಳು ಮತ್ತು ಅತ್ಯಾಚಾರಿಗಳಿಗೆ ಸಂಬಂಧಿಸಿದಂತೆ ಹಿರಿಯ ಪೊಲೀಸ್ ಅಧಿಕಾರಿಗಳ ನೇತೃತ್ವದಲ್ಲಿ ಸಮಗ್ರ ನಿಷ್ಪಕ್ಷಪಾತ ತನಿಖೆಗಾಗಿ SIT ರಚಿಸಬೇಕು ಅಂತ ಮಹಿಳಾ ಆಯೋಗ ಮನವಿ ಮಾಡಿತ್ತು. ಇದರ ಜೊತೆಗೆ ಜನರ ಆಗ್ರಹಗಳು ಕೂಡ ಕೇಳಿಬಂದಿದ್ವು. ಈ ಹಿನ್ನೆಲೆಯಲ್ಲಿ ಪ್ರಣಬ್ ಮೋಹಂತಿಯವರ ನೇತೃತ್ವದಲ್ಲಿ SIT ರಚನೆ ಆಯಿತು. ಆದರೆ ಈ SIT ಕೇವಲ ಚಿನ್ನಯ್ಯನ ಪ್ರಕರಣಕ್ಕೆ ಸಂಬಂಧಿಸಿದಾಗಿಲ್ಲ. ಕೇವಲ ಅಗಿಯೋದಷ್ಟೇ SIT ವ್ಯಾಪ್ತಿಗೆ ಬರೋದಿಲ್ಲ. SITಗೆ ಪೊಲೀಸ್ ಠಾಣೆಯಲ್ಲಿ ವ್ಯಾಪ್ತಿಯನ್ನ ನೀಡಲಾಗಿದೆ. ಹೀಗಾಗಿ SITಯನ್ನ ಹಿಂದಕ್ಕೆ ತೆಗೆದುಕೊಳ್ಳೋದಕ್ಕೆ ಸರ್ಕಾರಕ್ಕೂ ಕೂಡ ಈಗ ಸಾಧ್ಯ ಇಲ್ಲ. ಅಷ್ಟೇ ಅಲ್ಲ, ಹೀಗೇನೇ ನಡೆದುಕೊಳ್ಬೇಕು ಅಂತ ಸರ್ಕಾರ ಆದೇಶ ಮಾಡೋದಕ್ಕೂ ಕೂಡ ಆಗೋದಿಲ್ಲ. ಈಗಾಗಲೇ ದಾಖಲಾಗಿರುವ, ಮುಂದೆ ರಾಜ್ಯದಲ್ಲಿ ದಾಖಲಾಗುವ ಯಾವುದೇ ದೂರಿನ ತನಿಖೆಯನ್ನ ಮಾಡಬೇಕು ಅಂತ ಆದೇಶ ಹೇಳುತ್ತೆ. ಚಿನ್ನಯ್ಯನ ದೂರಿನ ಆಧಾರದಲ್ಲಿ SIT ರಚನೆಯಾದರೂ dharmasthala ವ್ಯಾಪ್ತಿಯಲ್ಲಿ ಕಳೆದ 20 ವರ್ಷಗಳಿಂದ ನಾಪತ್ತೆಯಾಗಿರೋ ಮಹಿಳೆಯರ ಮತ್ತು ವಿದ್ಯಾರ್ಥಿನಿಯರ ಪ್ರಕರಣಗಳು, ಅಸ್ವಾಭಾವಿಕವಾದ ಸಾವು ಅಥವಾ ಕೊಲೆ ಪ್ರಕರಣಗಳು, ಅತ್ಯಾಚಾರಿಗಳಿಗೆ ಈ ತನಿಖೆ ಸಂಬಂಧಿಸಿದೆ. ಇನ್ನು ಮೇಲ್ಮೈನಲ್ಲಿ ಸಿಕ್ಕ ಬುರುಡೆಗಳನ್ನ ಸ್ಥಳೀಯ ಪೊಲೀಸರಿಗೆ ಕೊಟ್ಬಿಡಿ ಅಂತ ಆಜ್ಞೆ ಮಾಡ್ತಾ ಇರೋ ರಂಗನಾಥ್ ಅವರಿಗೆ ಕಳೆದ ಹಲವು ದಶಕಗಳಿಂದ ಬೆಳ್ತಂಗಡಿ ಠಾಣೆ ಪೊಲೀಸರು ಹಲವಾರು ಪ್ರಕರಣಗಳನ್ನ ಸರಿಯಾಗಿ ನಿರ್ವಹಣೆ ಮಾಡಿಲ್ಲ ಅನ್ನೋದನ್ನ ನೆನಪಿಸಬೇಕಾಗತ್ತೆ. ಒಂದು ಠಾಣಾ ವ್ಯಾಪ್ತಿಯಲ್ಲಿ SIT ಪಡೆದಿರುವಾಗ ಅದನ್ನ ಸ್ಥಳೀಯರಿಗೆ ವರ್ಗಾಯಿಸಿ ಅನ್ನೋದು ರಂಗನಾಥ್ ಅವರ ಉದ್ದೇಶವನ್ನ ಪ್ರಶ್ನೆ ಮಾಡೋದಕ್ಕೆ ಕಾರಣ ಆಗುತ್ತೆ. ಏನ್ರಿ ಇದು ಟೂ ಮಚ್ ಅಂತ ಹೇಳ್ತಾರೆ ರಂಗನಾಥ್ ಅವರು. ತನಿಖೆ ಪಾಡಿಗೆ ತನಿಖೆ ನಡೀತಾ ಇದೆ, ಸತ್ಯ ಹೊರ ಬೀಳ್ತಾ ಇದೆ. ಅದನ್ನ SIT ಮಾಡಿದ್ರೇನು, ಇನ್ಯಾರೋ ಸ್ಥಳೀಯ ಪೊಲೀಸರು ಮಾಡಿದ್ರೇನು, ಇದನ್ನ ಯೋಚನೆ ಮಾಡೋದು ಒಬ್ಬ ಪತ್ರಕರ್ತನ ಕರ್ತವ್ಯ. ಉನ್ನತ ಅಧಿಕಾರಿಗಳ ಮೇಲೇನೆ ಓರ್ವ ಪತ್ರಕರ್ತನಿಗೆ ವಿಶ್ವಾಸ ಇಲ್ವಾ ಅಂತ ಕೇಳ್ಬೇಕಾಗತ್ತೆ. ಅಥವಾ ರಂಗನಾಥ್ ಯಾರದೋ ಪಕ್ಷಪಾತಿಯಂತೆ ವರ್ತನೆ ಮಾಡ್ತಾ ಇದ್ದಾರಾ ಅಂತ ಆರೋಪ ಕೂಡ ಮಾಡಬೇಕಾಗುತ್ತೆ.
ಕೇಂದ್ರ ಸರ್ಕಾರ dharmasthalada ಧರ್ಮಾಧಿಕಾರಿಯಾಗಿರುವಂಥ ಶ್ರೀ ವೀರೇಂದ್ರ ಹೆಗ್ಗಡೆ ಅವ್ರನ್ನ ರಾಜ್ಯಸಭೆಗೆ ನೇಮಕ ಮಾಡಿರೋದನ್ನ ನಾನು ಈಗಾಗಲೇ ನಿಮ್ಮ ಗಮನಕ್ಕೆ ತಂದಿದ್ದೆ. ಈಗ ನನ್ನ ಜೊತೆ ಅವರು ನೇರ ಸಂಪರ್ಕದಲ್ಲಿ ಕೂಡ, ಸಾರಿ, ದೂರವಾಣಿ ಸಂಪರ್ಕದಲ್ಲಿ ಕೂಡ ಇದ್ದಾರೆ. ತಮಗೆ ನಮಸ್ಕಾರ. ಸುದ್ದಿ ಕೇಳಿ ಖುಷಿ ಆಯಿತು. ನಾನು ಒಂದು ಫೋನ್ ಮಾಡೇ ಬಿಡೋಣ ಅಂತ ಮಾಡ್ಬಿಟ್ಟಿದ್ದೀನಿ.
<laughs> ಖಂಡಿತ. ಹಲೋ,
ಹಾ, ಕೇಳಿಸ್ತಿದೆ. ನೀವೇನಾರು ಹೇಳ್ತೀರೇನೋ ಅಂತ ನಾನು ಬಹಳ ತಾಳ್ಮೆಯಿಂದ ಕಾಯ್ತಾ ಇದ್ದೀನಿ.
ಇಲ್ಲ.
ವಾಕಿಂಗ್ ಸ್ಟಿಕ್ ಹಿಡ್ಕೊಂಡು ಒಂದೊಂದು ಹೆಜ್ಜೆ ಅವರು ನಡೀತಾ ಇದ್ರು. ಇವರು ಹೇಳೋದು ಅಲ್ಲಿ ಹೋಗಿ ಈ ವ್ಯಕ್ತಿ ಪಾಪ ವಯಸ್ಸಾದಂತಹ ವ್ಯಕ್ತಿ ಪೊಲೀಸರು ಹೋಗೋದಕ್ಕೆ ಹರಸಾಹಸ ಪಟ್ಟಿದ್ದಾರೆ, ಬಿದ್ದಿದ್ದಾರೆ ಜಾರಿ, ಸೋಕೋ ಟೀಮ್ನೇ ಜಾರಿ ಬಿದ್ದಿದ್ದಾರೆ, ಒಂದಿಷ್ಟು ವೈದ್ಯ FSL ಅದಕ್ಕೆ ಇವರು ಕೂಡ ಬಿದ್ದಿದ್ದಾರೆ ಜಾರಿ, ಹತ್ತಕ್ಕಾಗಿಲ್ಲ. ನೀವು ನೋಡಿರ್ತೀರಾ ಟಿವಿಯಲ್ಲಿ, ಯೂಟ್ಯೂಬ್ ನಲ್ಲಿ ನೋಡಿರ್ತೀರಾ, ಹತ್ತೋದಕ್ಕೆ ಎಷ್ಟು ಹರಸಾಹಸ ಪಟ್ಟಿದ್ದಾರೆ ಅಲ್ಲಿ. ಅಂಥದ್ರಲ್ಲಿ 2 ಸಾರಿ ಸ್ಟ್ರೋಕ್ ಆದಂತಹ ವ್ಯಕ್ತಿ ವಾಕಿಂಗ್ ಸ್ಟಿಕ್ ಹಿಡ್ಕೊಂಡು ಹೋಗಿದ್ನ. ಏನೇನು BDA park ಅಲ್ಲಿ ವಾಕಿಂಗ್ ಮಾಡ್ತಾ ಇದ್ರು ಅವರು. ಅವ್ರು ಹೆಂಗ್ರಿ ಹತ್ತಕ್ ಸಾಧ್ಯ ಆಗುತ್ತೆ ಅಷ್ಟೊಂದು ಸ್ಟೀಪ್ ಇದರಲ್ಲಿ?
ಆ ನಂತರ ನೀವು ನೋಡಿರ್ಬೋದು, ಉಪ್ಪಿನ ಮೂಟೆ, ಒಂದೊಂದು ಉಪ್ಪಿನ ಮೂಟೆ ಮೂರ್ ಮೂರು ಜನ ಎತ್ಕೊಂಡು ಹೋಗಿದ್ದಾರೆ. ಒಂದು ಡೆಡ್ ಬಾಡಿ ಹೆಂಗೆ ಎತ್ಕೊಂಡು ಹೋಗಕ್ಕಾಗುತ್ತೆ? ಅಲ್ಲಿನೇ ಯಾಕೆ ಎಸೆದಿದ್ದಾರೆ? ಯಾಕೆ ಎಸೆದಿರ್ತಾರೆ ಅಂತ ಹೇಳಿದ್ರೆ, ಒಂದು ನಿರ್ದಿಷ್ಟ ಕಾರಣದಿಂದನೇ ಡೆಡ್ ಬಾಡಿಯನ್ನ ಅಲ್ಲಿ ತಗೊಂಡು ಹೋಗಿರ್ತಾರೆ ಅನ್ನುವಂಥ ಅನುಮಾನ. ನಿರ್ದಿಷ್ಟ ಕಾರಣ ಯಾವ್ದಿರಬಹುದು? ನರಬಲಿ ಇರಬಹುದಾ? ಯಾಕಂತ ಹೇಳಿದ್ರೆ, ವಯಸ್ಸಾದ ವಾಕಿಂಗ್ ಸ್ಟಿಕ್ ಹಿಡ್ಕೊಂಡು ಅಲ್ಲಿ ಹ್ಯಾಂಗ್ರಿ ಹತ್ತಿಯಲ್ಲಿ ಸುಸೈಡ್ ಮಾಡ್ಕೊಳ್ತಾರೆ? ಒಂದು ಕಾಮನ್ ಸೆನ್ಸ್, ಒಂದು ಸಾಮಾನ್ಯ ಪ್ರಜ್ಞೆಗೆ ಬರುವಂತ ಸಂಶಯಗಳಿವೆಲ್ಲ. ಅವುಗಳನ್ನ ನಾನು ವ್ಯಕ್ತಪಡಿಸ್ತಾ ಇದ್ದೇನೆ. ಇಷ್ಟೆಲ್ಲ ಇಟ್ಕೊಂಡು ರಂಗನಾಥ್ ಅಂತ ಒಬ್ಬ ಖ್ಯಾತಿ ವ್ಯಕ್ತಂತಹ ಆಂಕರ್ ಅವರಾಗ್ಲಿ, ಇನ್ನೂ ಕೆಲವೊಂದಿಷ್ಟು ಜನ, ಆ ಬಿಡಿ, ಬೇರೆಯವ್ರ ಬಗ್ಗೆ ಮಾತಾಡೋದು ಬೇಡ, ಅವ್ರದ್ದು.